ಹಲೋ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಟಿ ಪ್ಲಸ್ ಇಂಗ್ಲೀಷ್ ಸೆಂಟೆನ್ಸಸ್ನ ಕನ್ನಡ ಮುಖಾಂತರ ಕಲಿತಿದ್ದೀವಿ ಹಾಗಾದರೆ ಪೂರ್ತಿ ವಿಡಿಯೋನ ನೋಡಿ ನನಗೆ ಅವನು ಇಷ್ಟ ಇಲ್ಲ ಐ ಡೋಂಟ್ ಲೈಕ್ ಹಿಮ್ ಐ ಡೋಂಟ್ ಲೈಕ್ ಹಿಮ್ ನನಗೆ ಬೇಸಿಗೆ ಎಂದರೆ ಇಷ್ಟ ಐ ಲೈಕ್ ಸಮ್ಮರ್ ಐ ಲೈಕ್ ಸಮ್ಮರ್ ನನಗೆ ಚಳಿಗಾಲ ಇಷ್ಟ ಇಲ್ಲ ಐ ಡೋಂಟ್ ಲೈಕ್ ವಿಂಟರ್ ಐ ಡೋಂಟ್ ಲೈಕ್ ವಿಂಟರ್ ಜೋರಾಗಿ ಮಾತನಾಡಬೇಡಿ ಡೋಂಟ್ ಸ್ಪೀಕ್ ಲೌಡ್ಲಿ ಡೋಂಟ್ ಸ್ಪೀಕ್ ಲೌಡ್ಲಿ ನನಗೆ ನಿನ್ನ ಸಹಾಯ ಬೇಕು ಐ ನೀಡ್ ಯೋರ್ ಹೆಲ್ಪ್ ಐ ನೀಡ್ ಯುವರ್ ಹೆಲ್ಪ್ ನನಗೆ ನಿಜ ಹೇಳು ಟೆಲ್ ಮೀ ದ ಟ್ರೂತ್ ಟೆಲ್ ಮೀ ದ ಟ್ರೂತ್ ಬೇಗ ಚೆನ್ನಾಗು ಗೆಟ್ ವೆಲ್ ಸೂನ್ ಗೆಟ್ವೆಲ್ ಸೂನ್ ಇಲ್ಲಿಂದ ಹೋಗಬಿಡು ಗೆಟ್ ಔಟ್ ಫ್ರಾಮ್ ಹಿಯರ್ ಗೆಟ್ ಔಟ್ ಫ್ರಾಮ್ ಹಿಯರ್ ಇದನ್ನು ಮುಟ್ಟಬೇಡ ಡೋಂಟ್ ಟಚ್ ಇಟ್ ಡೋಂಟ್ ಟಚ್ ಇಟ್ ಗಮನವಿಟ್ಟು ಕೇಳು ಲಿಸನ್ ಕೇರ್ಫುಲ್ಲಿ ಲಿಸನ್ ಕೇರ್ಫುಲ್ಲಿ ಎಲ್ಲವನ್ನು ಬಿಡು ಲೀವ್ ಎವ್ರಿಥಿಂಗ್ ಲೀವ್ ಎವ್ರಿಥಿಂಗ್ ನನಗೆ ಇದು ಬೇಕು ಐ ನೀಡ್ ಇಟ್ ಐ ನೀಡ್ ಇಟ್ पुनः आलोचिसु थिंक अगेन थिंक अगेन ईगा बर्ती जस्ट कमिंग जस्ट कमिंग स्वलवू इल्ला नॉट ए बिट नॉट ए बिट पर् ನೆವರ್ ಮೈಂಡ್ ನೆವರ್ ಮೈಂಡ್ ನಿನ್ನಿಷ್ಟದಂತೆ ಆ್ಯಸ್ ಯು ಲೈಕ್ ಆ್ಯಸ್ ಯು ಲೈಕ್ ಬಹಳ ಒಳ್ಳೆಯದು ವೆರಿ ವೆಲ್ ವೆರಿ ವೆಲ್ ಕಾಳಜಿ ವಹಿಸು ಟೇಕ್ ಕೇರ್ ಟೇಕ್ ಕೇರ್ ಭರವಸೆ ಇಟ್ಟುಕೋ ರೆಸ್ಟ್ ಅಶ್ಯೂರ್ಡ್ ರೆಸ್ಟ್ ಅಶ್ಯೂರ್ಡ್ ಇಲ್ಲಿ ನೋಡು ಲುಕ್ ಹಿಯರ್ ಲುಕ್ ಹಿಯರ್ ಎಲ್ಲ ಫೋಟೋಗಳನ್ನು ನನಗೆ ಕಳುಹಿಸಿ ಸೆಂಡ್ ಮೀ ಆಲ್ ದ ಫೋಟೋಸ್ ಸೆಂಡ್ ಮೀ ಆಲ್ ದ ಫೋಟೋಸ್ ನಾವು ಹೊಸದನ್ನು ಬಯಸುತ್ತೇವೆ ವಿ ವಾಂಟ್ ಸಮ್ಥಿಂಗ್ ನ್ಯೂ ವಿ ವಾಂಟ್ ಸಮಥಿಂಗ್ ನೀವು ದಯವಿಟ್ಟು ಆನ್ಲೈನ್ನಲ್ಲಿರಿ ಪ್ಲೀಸ್ ಬಿ ಆನ್ಲೈನ್ ಪ್ಲೀಸ್ ಬಿ ಆನ್ಲೈನ್ ನನಗೆ ನಿಮ್ಮ ಸಂದೇಶ ಅರ್ಥವಾಗುತ್ತಿಲ್ಲ ಐ ಕ್ಯಾಂಟ್ ಅಂಡರ್ಸ್ಟ್ಯಾಂಡ್ ಯುವರ್ ಮೆಸೇಜ್ I can't understand your message. Dayavittu kairi. Please wait. Please wait. Dayavittu wapas ba. Please come back. Please come back. Dayavittu illige ba. Please come here. Please come here. ದಯವಿಟ್ಟು ನನ್ನನ್ನು ಕ್ಷಮಿಸು ಪ್ಲೀಸ್ ಫಾರ್ ಗಿವ್ ಮೀ ಪ್ಲೀಸ್ ಫಾರ್ ಗ್ ಮೀ ಹೋಗಲಿ ಬಿಡು ಲೆಟ್ ಇಟ್ ಬಿ ಲೆಟ್ ಇಟ್ ಬಿ ನನ್ನನ್ನು ಕೆಲಸ ಮಾಡಲು ಬಿಡು ಲೆಟ್ ಮೇ ವರ್ಕ್ ಲೆಟ್ ಮೇ ವರ್ಕ್ ನೋಡೋಣ ಲೆಟ್ ಮಿ ಸಿ ಲೆ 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 ಲೆಟ್ ಮಿ ಸಿ ಅವರು ವಿಶ್ರಾಂತಿ ಪಡೆಯಲಿ ಲೆಟ್ ದೆಮ್ ರಿಲ್ಯಾಕ್ಸ್ ಲೆಟ್ ದೆಮ್ ರಿಲ್ಯಾಕ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಹೀಗೆ ಇಂಗ್ಲಿಷ್ ಕಲಿಯಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ